ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ಆ, ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಈ ಹೊಸ ಅಪ್ಡೇಟ್ಗಳೇನಪ್ಪ ಅಂದರೆ, ಈ ಹಿಂದೆ ಪ್ಲೇಸ್ಟೋರಿಂದ ನಾವೇನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ವಿ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಮಾಡಿ ಹೊಸ ಆ್ಯಪನ್ನು ಈಗ ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದು ಹೊಸ ಫ್ಯೂಚರ್ಗಳನ್ನು ಹಾಕಿ ಅವರು ಅಪ್ಡೇಟನ್ನು ಮಾಡಿ ಸ್ವತಃ ಆ, ಕರ್ನಾಟಕ ಸರ್ಕಾರ ಅಂತಕ್ಕಂಥ ಒಂದು ಲೋಗೋದಿಂದನೇ ಸಂಬಂಧಪಟ್ಟಂತಹ ಎಲ್ಲ ಗಣತಿದಾರರಿಗೆ ಹಾಗೂ ಮೇಲ್ವಿಚಾರಕರಿಗೆ ಮೇಲ್ವಿಚಾರಕರಿಗೆ ಆ, ಕಳಿಸಿದರೆಲ್ಲ ಗೊತ್ತಿಲ್ಲ, ಬಟ್ ಗಣತಿದಾರರಿಗೆ ನೇರವಾಗಿ ಅವರ ಮೊಬೈಲ್ ನಂಬರ್ಗೆ ಯಾರೆಲ್ಲ ವೈಟ್ ಲಿಸ್ಟೆಡ್ ಆಗಿದ್ದಾರೆ, ಅಂದರೆ ಯಾರೆಲ್ಲ ಗಣತಿ ಕಾರ್ಯಕ್ಕೆ ಆ, ಒಂದು ಲೀಸ್ಟಲ್ಲಿ ಹೆಸರು ಬಂದಿದೆ ಅವರಿಗೆ ಸರ್ಕಾರದ ವತಿಯಿಂದನೇ ಮೆಸೇಜನ್ನು ಕಳಿಸ್ತಾ ಇದ್ದಾರೆ. ಆ ಲಿಂಕ್ಗಳನ್ನು ಕೂಡ ಕಳಿಸ್ತಾ ಇದ್ದಾರೆ. ಅಧಿಕೃತ ಅಂತ ನಾವು ಅನ್ಕೋಬಹುದು. ಹಾಗಾಗಿ ಅಲ್ಲಿ ನೀವು ಮೋರ್ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ಮ- ಆ, ಒಂದು ಎಲ್ಲ ಡೀಟೇಲ್ಗಳನ್ನು ಅವರು ಕಳಿಸಿರ್ತಕ್ಕಂಥದ್ದು ನೋಡ್ಬೋದು. ಅಲ್ಲಿ ನಾನು ಹೇಳ್ದಂಗೆ ಯಾರೆಲ್ಲ ವೈಟ್ ಲಿಸ್ಟ್ ಆಗಿದ್ದಾರೆ, ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ, ಅಂದರೆ ಅವರು ಗಣತಿಗೆ ಕಾರ್ಯಕ್ಕೆ ಸೆಲೆಕ್ಷನ್ ಆಗಿದ್ದಾರೆ, ಅವರಿಗೆ ಆ, ಸಂಪೂರ್ಣವಾಗಿ ಮಾಹಿತಿಯನ್ನು ಆ ಒಂದು ಸರ್ಕಾರದ ವತಿಯಿಂದನೇ ಬಂದಿರತಕ್ಕಂಥದ್ದು ಆ, ನೀವು ಇಲ್ಲಿ ನೋಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿಗೆ ಒಂದು ವಿಡಿಯೋವನ್ನು ಕೂಡ ಹಾಕಿದರೆ ಭಾಳ ಚೆನ್ನಾಗಿ ಎಷ್ಟು ಬೇಕಷ್ಟು ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದಾರೆ, ಆ, ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಆ, ಅದು ಬಿಟ್ಟರೆ ಎಲ್ಲ ಲಿಂಕ್ಗಳನ್ನು ಕೂಡ ಅವರು ಕಳಿಸಿದ್ದಾರೆ. ಅದೇ ಮೆಸೇಜನ್ನು ಎರಡು ಬಾರಿ ಕಳಿಸಿದ್ದಾರೆ, ನೀವು ನೋಡ್ಬೋದು. ಮತ್ತು ಲಿಂಕ್ಗಳನ್ನು ಯಾವ್ಯಾವೆಲ್ಲ ಲಿಂಕನ್ನು ಕಳಿಸಿದ್ದಾರೆ ಅಂದರೆ, ಈ ಹಿಂದೆ ಒ ಟಿ ಪಿ ಸಮಸ್ಯೆ ಇತ್ತು, ಹಾಗಾಗಿ ಆಧಾರ್ ಕಾರ್ಡನ್ನು ಫೇಸ್ ರೆಕಗ್ನಿಷನ್ ಮೂಲಕ ಅವರನ್ನು ನಾವು ಆ್ಯಡ್ ಮಾಡ್ಬೋದು ಅಂತಕ್ಕಂಥದ್ದು. ಸೊ ಇನ್ನು ಈ ಕೆ ವೈ ಸಿಗೆ ಸಂಬಂಧಪಟ್ಟಂತೆ ಎರಡು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅಂತ ಹೇಳಿ ಅವರು ಪ್ಲೇಸ್ಟೋರಿಂದ ಒಂದು ಮತ್ತು ಡ್ರೈವಿಂದ ಒಂದು ಎ ಪಿ ಕೆ ಲಿಂಕನ್ನು ಕೊಟ್ಟಿದ್ದಾರೆ. ಹಾಗೆ ಮತ್ತೊಂದು ಅಲರ್ಟ್ ಆಗಿರ್ತಕ್ಕಂತಹ ಮನೆಗೆ ನಾವು ಹೇಗೆ ಹೋಗಬೇಕು ಅಂತ ಡೈರೆಕ್ಷನನ್ನು ತೋರಿಸೋಕ್ಕೆ ಅವರು ಪೃಥಾ ನ್ಯಾವಿಗೇಷನ್ ಆ್ಯಪ್ ಅಂತ ಹೇಳಿ ಒಂದು ಆ್ಯಪನ್ನು ಕೊಟ್ಟಿದ್ದಾರೆ. ಇದು ಪ್ಲೇಸ್ಟೋರಲ್ಲಿ ಲಭ್ಯ ಇಲ್ಲ. ಇದಕ್ಕೆ ಲಿಂಕನ್ನು ಡ್ರೈವ್ ಮೂಲಕ ಅವರು ಒಂದು ಎ ಪಿ ಕೆ ಫೈಲನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಿಮಗೆ ಈ ಅವರೇ ಲಿಂಕನ್ನು ಕಳಿಸಿರ್ತಕ್ಕಂಥದ್ದು. ಇನ್ನು ಆ್ಯಪ್ನ ಲಿಂಕನ್ನು ಈಗ ಪ್ಲೇಸ್ಟೋರಲ್ಲಿ ಇಲ್ಲ, ಅವರು ಆ್ಯಪ್ ಎ ಪಿ ಕೆ ಮೂಲಕ ಕಳಿಸಿದ್ದಾರೆ. ಇದು ಇವತ್ತಿನ ಮಾಹಿತಿ, ಈ ಕ್ಷಣದ ಮಾಹಿತಿ. ನಾಳೆ ಮತ್ತೊಂದು ಆ್ಯಪನ್ನು ಕಳಿಸಿ ಇದು ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು, ಅಥವಾ ನ್ಯೂ ವರ್ಷನನ್ನು ಬಿಡ್ಬೋದು, ಅಥವಾ ಮತ್ತೆ ಪ್ಲೇಸ್ಟೋರಲ್ಲಿ ಅವರು ಬಿಡ್ಬೋದು, ಅದು ಗೊತ್ತಿಲ್ಲ. ಬಟ್ ಈ ಕ್ಷಣದಲ್ಲಿ ಮತ್ತೆ ಅವರು ಎ ಪಿ ಕೆನ ಕಳಿಸ್ಕೊಟ್ಟಿದ್ದಾರೆ. ಸೊ ಇದಿಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಆ, ಹಾಗೆ ಅವರು ಎಲ್ಲ ಕ್ಷಣ ಕ್ಷಣಕ್ಕೂ ಮಾಹಿತಿಯನ್ನು ಅದೇ ಆ, ಯಾರಿಗೆ ಸಂಬಂಧಪಟ್ಟಿದೆಯೋ ಅವ್ರಿಗೆ ಕಳಿಸಿದ್ದಾರೆ. ಕೆಲವೊಂದು ಜಿಲ್ಲೆಗಳಲ್ಲಿ ಕಳಿಸಿಲ್ಲ ಅಂತ ಹೇಳ್ತಿದ್ದಾರೆ, ಆದರೆ ಮ್ಯಾಕ್ಸಿಮಮ್ ಜಿಲ್ಲೆಗಳಲ್ಲಿ ಕಳಿಸಿದ್ದಾರೆ. ಸೊ ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡುವಾಗ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಕೆಲವೊಂದು ಮೊಬೈಲಲ್ಲಿ ವಾಟ್ಸಪ್ ಮೂಲಕ ಎ ಪಿ ಕೆನ ಇನ್ಸ್ಟಾಲ್ ಮಾಡಲಿಕ್ಕೆ ಅಲೋ ಇರೋದಿಲ್ಲ. ಅವರು ಸೆಟ್ಟಿಂಗ್ಸ್ಗೆ ಹೋಗಿ ಅಲೋ ಅಂತ ಕೊಡಬೇಕು, ಅನ್ನೋನ್ ಫೈಲ್ ಇನ್ಸ್ಟಾಲೇಷನ್ಗೆ ಎಸ್ ಅಂತ ಕೊಡಬೇಕು. ಇನ್ನು ಕೆಲವೊಂದು ಪೋಕೋ ಅಂತಕ್ಕಂಥ ಒಂದು ಸ್ಮಾಲ್ ಅಂದರೆ ಕಡಿಮೆ ರೇಟಿನ ಮೊಬೈಲ್ಗಳಲ್ಲಿ ಕೆಲವೊಂದರಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ಅವಕಾಶನೇ ಇಲ್ಲ, ಪ್ಲೇಸ್ಟೋರಿಂದ ಮಾತ್ರ ತೆಗೆದುಕೊಳ್ಬೋದು. ಅಂಥವ್ರಿಗೆ ಏನು ಮಾಡಲಿಕ್ಕಾಗಲ್ಲ, ಮೊಬೈಲನ್ನು ನೀವು ಚೇಂಜ್ ಮಾಡಬೇಕು. ಇನ್ನು ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದಂಗೆ ಫಾಂಟ್ ಸೈಜನ್ನು ಕಡಿಮೆ ಮಾಡಿ ಕೆಲವೊಬ್ಬರಿಗೆ ಒ ಟಿ ಪಿ ಸಮಸ್ಯೆ ಇದ್ದು ಅದು ಬಗೆಹರಿತು. ಆದರೂ ಕೂಡ ಇಷ್ಟೆಲ್ಲ ಮಾಡಿದರೂ ಕೂಡ ಬರ್ತಾ ಇಲ್ಲ ಅಂದಾಗ ಸರ್ವರ್ ಸಮಸ್ಯೆ ಇದೆ ಅಂತ ನೀವು ಅಂದ್ಕೋಬೇಕು. ಆ ಸರ್ವರ್ ಯಾವಾಗ ಸರಿಯಾಗುತ್ತೆ, ಖಂಡಿತ ಆಗ ನಿಮಗೆ ಒ ಟಿ ಪಿ ಬಂದೇ ಬರುತ್ತೆ. ಅವ್ರೇನಾದರೂ ಅಪ್ಡೇಷನ್ ಮಾಡುವಂಥದ್ದು ಅಥವಾ ಆ ಆ್ಯಪ್ಗೆ ಸಂಬಂಧಪಟ್ಟಂತೆ ಏನಾದರೂ ಸಣ್ಣ ಪುಟ್ಟ ಕರೆಕ್ಷನ್ಸನ್ನು ಸರ್ಕಾರದ ವತಿಯಿಂದ ಮಾಡ್ತಿರ್ತಾರೆ, ಅಥವಾ ಕೆಲವೊಂದು ಸರಿ ನೆಟ್ವರ್ಕ್ ಇಶ್ಯೂ ಆಗಿ ಜಾಮ್ ಆಗಿರೋ ಚಾನ್ಸಸ್ ಇರುತ್ತೆ. ನೀವು ಕೆಲವು ಆ, ಒಂದು ತರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಬಿಟ್ಟು ಮತ್ತೆ ಟ್ರೈ ಮಾಡಿದರೆ ಖಂಡಿತ ನಿಮಗದು ಸಿಗುತ್ತೆ. ಸೊ ಇದು ಆ, ಮುಖ್ಯವಾಗಿ ನೀವು ಗಮನಿಸಬೇಕಾಗಿರುವಂಥ ಅಂಶ. ಅಥವಾ ಈಗ ಎ ಪಿ ಕೆ ಡೌನ್ಲೋಡ್ ಆಗ್ತಾನೆ ಇಲ್ಲ ಸರ್, ನಾವು ಡೌನ್ಲೋಡ್ ಮಾಡಿದ್ದೀವಿ ಅಂತಕ್ಕಂಥವ್ರು, ಸೊ ನಾನಿಲ್ಲಿ ಎ ಪಿ ಕೆನ ಡೌನ್ಲೋಡ್ ಮಾಡಿದ್ದೀನಿ. ಆ ಎ ಪಿ ಕೆನ ನಾನಿಲ್ಲಿ ಶೇರ್ ಮಾಡಿದ್ದೀನಿ ಒಬ್ಬರಿಗೆ. ಸೊ ಇವನ್ನ ನಾವು ಇನ್ಸ್ಟಾಲ್ ಮಾಡ್ಲಿಕ್ಕೆ ಹೋದರೆ ಇನ್ಸ್ಟಾಲೇಷನ್ ಆಗ್ತಾ ಇಲ್ಲ ಅಂತ ಬರುತ್ತೆ. ಸೊ ಯಾಕೆ ಇನ್ಸ್ಟಾಲೇಷನ್ ಆಗ್ತಿಲ್ಲ ಅಂದರೆ, ನಾವು ಆಲ್ರೆಡಿ ಒಂದು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ ಪ್ಲೇಸ್ಟೋರಿಂದ, ಅದಿರೋದ್ರಿಂದ ಇದಕ್ಕೆ ಜಾಗ ಇಲ್ಲ. ಸೊ ಹಾಗಾಗಿ ಮೊದಲು ಅದನ್ನು ಅನ್ಇನ್ಸ್ಟಾಲ್ ಮಾಡಿ ನಂತರ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಖಂಡಿತ ಇನ್ಸ್ಟಾಲ್ ಆಗೇ ಆಗುತ್ತೆ. ಇದು ಒಂದು ಪಾಯಿಂಟು. ಇನ್ನು ನೀವು ಇದನ್ನು ಆ್ಯಪನ್ನು ಓಪನ್ ಮಾಡಿದಾಗ ಇಲ್ಲಿ ಕೆಲವೊಂದು ಫ್ಯೂಚರ್ಸ್ಗಳು ಅಪ್ಡೇಟ್ ಆಗಿದ್ದಾವೆ, ಅವು ಏನು ಅಂತ ನೋಡೋಣ. ಅದರಲ್ಲಿ ಮುಖ್ಯವಾಗಿ ನಿಮಗೆ ಬೇಕಾಗಿರುವ ದಾರಿಯನ್ನು ಅದೇ ತೋರಿಸುತ್ತೆ. ಅಂದರೆ ಯು ಎಚ್ ಐ ಡಿ ನಂಬರನ್ನು ನಿಮಗೆ ಏನು ಕೊಟ್ಟಿರ್ತಾರೆ, ಸೊ ಅದನ್ನು ಎಲ್ಲಿಗೆ ಹೋಗಬೇಕು, ನಾನು ಯು ಎಚ್ ಐ ಡಿ ನಂಬರ್ನ ಹೇಗೆ ಹುಡುಕಬೇಕು ಅಂತಕ್ಕಂಥದ್ದನ್ನು ಈಗ ನಾನು ನಿಮಗೆ ಆ್ಯಪ್ನಲ್ಲೇ ತೋರಿಸ್ಕೊಡ್ತೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಆ್ಯಪು ಸೇಮ್ ಅದೇ ಥರನೇ ಇರ್ತದೆ. ನೀವು ನೋಡ್ಬೋದು ಇಲ್ಲಿ K S C B C S and E survey ಅಂತ ಇದೆ. ಸೊ ಈ ಆ್ಯಪನ್ನು ನಾನೀಗ ಓಪನ್ ಮಾಡ್ತೇನೆ. ಸೊ ಸ್ನೇಹಿತರೆ, ಆ್ಯಪನ್ನು ನಾನು ಓಪನ್ ಮಾಡಿದ್ದೀನಿ, ಒ ಟಿ ಪಿ ಹಾಕಿದ್ದೀನಿ, ಲಾಗಿನ್ ಕೂಡ ಆಗಿದ್ದೀನಿ. ಸೊ ಇಲ್ಲಿ ನಿಮ್ಗೆ ಯಾವುದೇ ಗೊಂದಲ ಇಲ್ಲ. ನನಗೆ ಮನೆ ಅಲರ್ಟ್ ಆಗಿರ್ತಕ್ಕಂಥದ್ದು ಎಷ್ಟಿದ್ದಾವೆ ಅಂತ ನೀವು ಇಲ್ಲಿ ನೋಡೋದಾದರೆ, ಎಸ್, ನನಗೆ ಬಂದಿರತಕ್ಕಂತಹ ಮನೆಗಳು ನೂರ ಮೂವತ್ತಾರು. ಸೊ ನಮಗಿನ್ನೂ ಅದ್ರ ಬಗ್ಗೆ ಅಧಿಕೃತವಾಗಿ ಸೂಪರ್ವೈಸರ್ ಲಿಸ್ಟ್ ಆಗಲಿ, ಕಿಟ್ ಆಗಲಿ ಸಪ್ಲೈ ಇಲ್ಲದೆ ಇರೋದ್ರಿಂದ ನಾವು ಇವತ್ತು ಗಣತಿ ಕಾರ್ಯವನ್ನು ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಸೊ ಇನ್ನು ನಾಳೆ ಆ, ಪ್ರಾರಂಭ ಮಾಡ್ತೇವೆ ಇದನ್ನು. ಈಗ ಇಲ್ಲಿ ನಿಮಗೆ ಒಂದು ಹೊಸ ಅಪ್ಡೇಟ್ ಇದರಲ್ಲಿ ಏನಿದೆ ಈ ಒಂದು ಆ್ಯಪ್ನಲ್ಲಿ ಅಂತ ಹೇಳಿದ್ರೆ, ಮೊದಲು ನೀವು ಸ್ಟಾರ್ಟ್ ಸರ್ವೆ ಅಂತ ಕ್ಲಿಕ್ ಮಾಡ್ತೀರಾ. ನೂರ ಮೂವತ್ತಾರು ಮನೆಯ ಯು ಎಚ್ ಐ ಡಿಗಳು ನಿಮಗೆ ಸಿಗುತ್ತೆ. ನೋಡೋಣ ಅದನ್ನು. ಎಸ್, ನಾನಿಲ್ಲಿ ಸ್ಟಾರ್ಟ್ ಸರ್ವೆ ಅಂತ ಕೊಟ್ಟಿದ್ದೀನಿ. ಮೊದಲನೇದೇ ಬರುವಂಥದ್ದು start select U H I D ಅಂತ ಇದೆ. ಸೊ ನಾನು ಯು ಎಚ್ ಐ ಡಿನ ಸೆಲೆಕ್ಷನ್ ಮಾಡಿದಾಗ ಇಲ್ಲಿ ನೀವು ನೋಡ್ಬೋದು, no U H I D ಅಂತ ಒಂದು ಆಪ್ಷನನ್ನು ಬಿಟ್ಟಿದ್ದಾರೆ. ಇದು ಹೊಸ option. U H I D ಆ ನಮ್ಮ ಮನೆಗೆ ಇಲ್ಲ ಅಂದಾಗ ನೀವೇನು ಮಾಡಬೇಕು, ಆ ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಅಥವಾ ಇಲ್ಲಿ ಯಾವುದೋ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ತೀರಾ, ಅಂದರೆ ಯಾವುದಾದ್ರೂ ಒಂದು ಯು ಎಚ್ ಐ ಡಿನ ನೀವು ಸೆಲೆಕ್ಷನ್ ಮಾಡ್ತೀರಾ. ನಾನು ಫಾರ್ ಎಕ್ಸಾಂಪಲ್ ಈ ಒಂದು ಯು ಎಚ್ ಐ ಡಿನ ಸೆಲೆಕ್ಷನ್ ಮಾಡ್ತೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಿದೆ. ಈಗ ಕ್ಲಿಕ್ ಮಾಡಿದಾಗ ಈ ಯು ಎಚ್ ಐ ಡಿ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ನಮ್ಮ ವರ್ಕಿಂಗ್ ಪ್ಲೇಸ್ಗೆ ಹೋಗಿದ್ದೀನಿ, ನಿಂತಿದ್ದೀನಿ, ಇದನ್ನು ಸೆಲೆಕ್ಷನ್ ಮಾಡಿದ್ದೀನಿ. ಈಗ ನಾನು ಏನು ಮಾಡಬೇಕು ಅಂದರೆ, ಡೈರೆಕ್ಷನ್ಗೋಸ್ಕರ ಇಲ್ಲಿ ಹೊಸದೊಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಬಾಣದ ಗುರುತು, ಸೊ ನ್ಯಾವಿಗೇಟ್ ಅಂತ ಇದೆ. ಸೊ ಈ ನ್ಯಾವಿಗೇಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು ಮೊದಲನೇದಾಗಿ. ಸೊ ಈ ನ್ಯಾವಿಗೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ನೋಡಿ. ಸೊ ಗೂಗಲ್ ಮ್ಯಾಪಿಗೆ ಕನೆಕ್ಟ್ ಆಗುತ್ತೆ ಅದು ಡೈರೆಕ್ಟಾಗಿ. ನಾನು ಎಲ್ಲಿಗೆ ಹೋಗಬೇಕು ಅದೇ ಡೈರೆಕ್ಷನನ್ನು ಕೊಡುತ್ತೆ. ಸೊ ಡೈರೆಕ್ಷನ್ ನಾನು ನಾನು ಈಗಿರುವಂಥ ಪ್ಲೇಸಿಂದ ಅದು ಎಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ ಮೂವತ್ತೆಂಟು ಕಿಲೋಮೀಟರ್, ಮೂವತ್ತೆಂಟು ನಿಮಿಷದಲ್ಲಿ ಇಪ್ಪತ್ತೊಂದು ಕಿಲೋಮೀಟರ್ ದೂರದವರೆಗೆ ಅಲ್ಲಿ ನಾನು ಪ್ರಯಾಣ ಮಾಡಿದಾಗ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇದೆ. ಸೊ ಕ್ಲಿಯರ್ ಆಯಿತಾ ನಿಮಗೆ? ಈಗ ನಿಮಗೆ ಬೇಕಾಗಿರುವಂಥ ಸ್ಥಳಕ್ಕೆ ಅದೇನೇ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಈಗ ನೀವು ಯಾವುದನ್ನೇ ಆಗಲಿ ಈ ಒಂದು ನ್ಯಾವಿಗೇಷನ್ ಬಟನನ್ನು, ನ್ಯಾವಿಗೇಟ್ ಬಟನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವೇನು ಮಾಡ್ಬೋದು, ಸರ್ವೆಯನ್ನು ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಸೊ ಈ ಸರ್ವೆ ಈಸಿ ಆಗಲಿಕ್ಕೆ ಇದೊಂದು ಬಹಳ ಅನುಕೂಲಕರವಾಗಿರ್ತಕ್ಕಂತಹ ಒಂದು ಆಪ್ಷನನ್ನು ಅಪ್ಡೇಟ್ ಮಾಡಿ ನಿಮಗೆ ಕೊಟ್ಟಿದ್ದಾರೆ. ಸೊ ಈ ಆಪ್ಷನನ್ನು ನೀವು ಬಳಸ್ಕೊಳ್ಳಿ. ಇನ್ನು ಏನೆಲ್ಲ ಆ್ಯಪ್ಗಳಿದ್ದಾವೆ ಅವುಗಳನ್ನು ಬಳಸ್ಕೊಳ್ಳಿ. ನಾನು ಪದೇ ಪ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಿಮಗೆ, ಆ ಒಂದು ಮನೆಯ ಡಾಕ್ಯುಮೆಂಟಲ್ಲಿ ಪ್ರಮುಖವಾಗಿ ಯಾವ ಡಾಕ್ಯುಮೆಂಟನ್ನು ಸೆಲೆಕ್ಷನ್ ಮಾಡ್ತೀರಾ ಅಂದರೆ ರೇಷನ್ ಕಾರ್ಡನ್ನು ಸೆಲೆಕ್ಷನ್ ಮಾಡಿ, ನಿಮ್ಮ ಕೆಲಸ ಬಹಳ ಹಗುರ ಆಗುತ್ತೆ. ರೇಷನ್ ಕಾರ್ಡ್ ನಂಬರ್ ಹಾಕಿ, ಆ ಮನೇಲಿರೋ ಎಲ್ಲ ಆ, ಒಂದು ಸದಸ್ಯರು ಬರ್ತಾರೆ, ಅದರಲ್ಲಿ ಯಾರು ಮುಖ್ಯಸ್ಥರು ಸೆಲೆಕ್ಷನ್ ಮಾಡಿ ಅವ್ರ ಮೊಬೈಲ್ ನಂಬರ್ ತೊಗೊಂಡು ಅಲ್ಲೇ ಒ ಟಿ ಪಿ ಎಂಟ್ರಿ ಮಾಡಿ, ನೆಕ್ಸ್ಟು ಕ್ವಶನ್ಸ್ ಕೇಳ್ಕೊತ ಹೋಗಿ, ಕಾಮನ್ ಕ್ವಶನ್ಸ್ ಕೇಳಿ ಸಬ್ಮಿಟ್ ಮಾಡಿ. ಅಕಸ್ಮಾತ್ ಆ ಸ ಒಂದು ಆ, ಸದಸ್ಯರು ಬಂದಾಗ ಒಬ್ಬರು ಯಾರೂ ಇಲ್ಲ ಅಂದಾಗ ಅಂತಹ ಸದಸ್ಯರ ಆಧಾರ್ ಕಾರ್ಡ್ ಹಾಕಿ ನೀವೇನು ಮಾಡ್ಬೋದು, ಅವ್ರದ್ದು ಒ ಟಿ ಪಿ ತೊಗೊಂಡು ಎಂಟ್ರಿ ಮಾಡ್ಬೋದು. ಅದರ್ವೈಸ್ ಮತ್ತೆ O T P E T P ಯಾವುದೇ ಟೆನ್ಷನ್ನು ನಿಮಗೆ ಇರೋದಿಲ್ಲ, ಸರ್ವೆ ಈಸಿಯಾಗಿ ಮುಗಿಯುತ್ತೆ. ಸೊ ಲಾಸ್ಟಲ್ಲಿ ನೀವು ಒಂದು ಫಾರ್ಮ್ಗೆ ಸಿಗ್ನೇಚರ್ ಹಾಕಿಸ್ಕೊಂತೀರಾ. ಆ ಒಂದು ಸಬ್ಮಿಟ್ ಮಾಡಿದ ಮೇಲೆ ಬರುವಂಥ ಒಂದು ಅಕ್ನಾಲೆಡ್ಜ್ಮೆಂಟ್ ನಂಬರ್, ಆ ಸರ್ವೆ ಫೈನಲ್ ಬಂದಿರುವಂಥ ಒಂದು ನಂಬರ್ ಬರುತ್ತೆ, ಅದನ್ನು ಅಲ್ಲಿ ಬರಿತೀರಾ. ಸೊ ನೆಕ್ಸ್ಟ್ ಅದನ್ನು ಫೋಟೋ ಹೊಡೆದು ಅಪ್ಲೋಡ್ ಮಾಡ್ತೀರಾ. ಸೊ ಇದಿಷ್ಟು ಕೆಲಸವನ್ನು ನೀವು ಈಸಿಯಾಗಿ ಮಾಡಿದರೆ ಸರ್ವೆ ಭಾಳ ಬೇಗ ಮುಗಿಯುತ್ತೆ. ಸೊ ಇದಿಷ್ಟು ಈ ಕ್ಷಣದ ಮಾಹಿತಿ. ಮತ್ತೆ ಅಪ್ಡೇಟ್ ಆದರೆ ಏನಾದರೂ ಮಾಹಿತಿ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು, ಶುಭ ದಿನ.